ಇದೀಗ ವಿಚ್ಛೇದನದ ಬಳಿಕ Chandan Shetty ಅವರು ಅದ್ಭುತವಾದಂತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಈ ಒಂದು ವಿಚಾರ ನೋಡಿದ್ರೆ ಖಂಡಿತವಾಗಿಯೂ ಕೂಡ ಖುಷಿ ಆಗುತ್ತೆ. ಸೊ ಹಾಗಾದ್ರೆ ಏನಿದು ಬನ್ನಿ ಒಂದು ಕಂಪ್ಲೀಟ್ ಡೀಟೇಲ್ಸ್ ಈ ಕೂಡ ಅಲ್ಲಿ ನೋಡೋಣ. ಸೊ Chandan Shetty ಅವರು ಮೊನ್ನೆ ಅಷ್ಟೇ ಪ್ರೆಸ್ ಮೀಟ್ ಮಾಡಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಟಿ ಕೊಡ್ತಾರೆ. ಯಾವೆಲ್ಲ ವದಂತಿಗಳು ಇತ್ತು ಎಲ್ಲದನ್ನು ಕೂಡ ಬಗೆಹರಿಸ್ತಾರೆ. ನಂತರ ಒಂದು ಸುಮಾರು ಅರ್ಧ ಗಂಟೆಗಳ ಕಾಲ ಪ್ರೆಸ್ ಮೀಟ್ ಅನ್ನ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಸೊ ಈಗ ಹೊಸ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಸಿನಿಮಾಗಳಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ, ಇದರಲ್ಲಿ ಅದ್ಭುತವಾದಂತಹ ಸಾಂಗ್ ಬರಲಿದೆ. ಎಸ್ ಹೌದು, ಇದೇ ಜೂನ್ 15ನೇ ತಾರೀಕು ಮಧ್ಯಾಹ್ನ ಈ ಒಂದು song T Series Kannada YouTube channel ನಲ್ಲಿ ರಿಲೀಸ್ ಆಗ್ತದೆ. ಇದರಲ್ಲಿ Chandan Shetty ಅವರು ಕೂಡ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ದು ಬಹಳಷ್ಟು ಸಿನಿಮಾಗೋಸ್ಕರ ಜನರು ಕಾಯ್ತಾ ಇದ್ದಾರೆ. ಜುಲೈ 19ರಂದು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಂದ್ರೆ ಬಹು ನಿರೀಕ್ಷೆಯ ಸಿನಿಮಾ, ಮುಂದಿನ ಸಿನಿಮಾ Chandan Shetty ಅವರದ್ದು. ಹೀರೋ ಆಗಿ ಕಾಣಿಸ್ಕೊಂಡಿರುವಂತಹ ಸಿನಿಮಾ Chandan Shetty ಅವರದ್ದು. ಸೊ ಹೀಗಾಗಿ ಯಾವ ರೀತಿ Chandan Shetty ಒಂದು ಸಿನಿಮಾದಲ್ಲಿ ಕಾಣಿಸ್ಕೋತಾ ಇದ್ದಾರೆ ಅಂತ ನೀವು ಫೋಟೋ ಮೂಲಕ ನೋಡ್ತಾ ಇರಬಹುದು. ಇವರ ಒಂದು ನಟನೆ ಸೂಪರ್ ಆಗಿರುತ್ತೆ. ಇಷ್ಟು ದಿವಸಗಳ ಕಾಲ ನಾವು ರ್ಯಾಪರ್ ಆಗಿ ನೋಡಿದ್ವಿ, ಡ್ಯಾನ್ಸರ್ ಆಗಿ ನೋಡಿದ್ವಿ, ಸಿಂಗರ್ ಆಗಿ ನೋಡಿದ್ವಿ. ಇವತ್ತು ಅಂದ್ರೆ ಇನ್ ಮುಂದೆ ನಾವು ಇವರನ್ನ ನಟ ಆಗಿಯೂ ಕೂಡ ನೋಡಬಹುದು. ನಟ ಆಗಿ ಈಗ ಸ್ಯಾಂಡಲ್ವುಡ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ Chandan Shetty. ವಿಚ್ಛೇದನದ ಬಳಿಕ ಈ ರೀತಿಯ ಒಂದು ಗುಡ್ ನ್ಯೂಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿರೋದಕ್ಕೆ ಒಂದು ರೀತಿಯಲ್ಲಿ ಬೇಸರವೂ ಕೂಡ ಇದೆ, ಸ್ವಲ್ಪ ಒಂದು ರೀತಿಯಲ್ಲಿ ಖುಷಿ ಕೂಡ ಇದೆ. ಆದ್ರೆ Chandan Shetty ಅವರು Niveditha ಅವರನ್ನ ಬಿಡಬಾರ್ದಾಗಿತ್ತು ಅಂತ ಕೂಡ ಸಾಕಷ್ಟು ಕಮೆಂಟ್ಸ್ ಗಳಾಗಿರ್ಬೋದು, ಅಭಿಮಾನಿಗಳು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಒಟ್ಟಿನಲ್ಲಿ ಅದು ಮುಗ್ದೋದ ಅಧ್ಯಾಯ. ಇನ್ನೇನಿದ್ರು Chandan Shetty ಅವರು ಸಿನಿಮಾಗಳ ಮೇಲೆ ಫೋಕಸ್ ಮಾಡ್ತಾರೆ. ಹೀರೋ ಆಗಿ ಸ್ಯಾಂಡಲ್ವುಡ್ಗೆ ಬಂದಿರುವಂತ ಕಾರಣ ನಟಿಸೋದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ.